ಕೇಂದ್ರ ಸರ್ಕಾರವು ಹೊಸತಾದ ಒಂದು ರೈತರಿಗೆ ಒಂದು ID ಕಾರ್ಡನ್ನು ತರ್ತಾ ಇದೆ. ಅದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚಿಸೋಣ. ಅದಕ್ಕಿಂತ ಮೊದಲು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಕೂಡ ಮಾಡಿ ಫ್ರೆಂಡ್ಸ್. ಹಾಗಾದರೆ ಬನ್ನಿ ನಾವು ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ನಮ್ಮ ಗೌರವಾನ್ವಿತ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರು ರೈತರಿಗೆಂದೇ ಹೊಸ ಒಂದು ಕಾರ್ಡನ್ನು ತರ್ತಾ ಇದ್ದಾರೆ. ಅಂದರೆ ಕೇಂದ್ರ ಸರ್ಕಾರವು ಕೊಡುವ PM Kisan ಯೋಜನೆಯ ಹಣವಾಗಲಿ, ಇನ್ನಿತರ ಯಾವುದೇ ಸ್ಕೀಮಿನ ಹಣವಾಗಲಿ, ಅದು ರೈತರ, ನಿಜವಾದ ರೈತರ ಕೈಗೆ ಸೇರಲಿ ಎಂದು ಈ ಯೋಜನೆಯನ್ನು ಮಾಡುತ್ತಾ ಬಂದಿದ್ದಾರೆ. ಇದು ಕೂಡ ಒಂದು ಹೊಸ ID ಕಾರ್ಡನ್ನು ರೆಡಿ ಮಾಡಿ, ಅಂದರೆ ಒಮ್ಮೆಲೆ ಒಂದು ಸರಿ ಮಾತ್ರ ನಿಮಗೆ ಒಂದು ಅರ್ಜಿ ಹಾಕಲಿರುತ್ತದೆ. ಅದರಲ್ಲಿ ಅದೇ ID ಕಾರ್ಡಲ್ಲಿ ಒಂದು ಚಿಪ್ಪು ಕೂಡ ಇರ್ತದೆ. ಇದರಲ್ಲಿ ನಿಮ್ಮ ಸಂಪೂರ್ಣ ಡೀಟೇಲ್ಸ್, ಅಂದರೆ ನಿಮ್ಮ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್, ಮತ್ತು ಫೋನ್ ನಂಬರ್, ಮತ್ತು RTC, ಮತ್ತು ಲಿಂಕ್ ಮಾಡಿದ ಇದು ಲ್ಯಾಂಡ್ ಸೀಡಿಂಗ್ ಎಲ್ಲ ಒಮ್ಮೆ ಒಂದು ಮಾಡಿದರೆ ಆಯಿತು. ಯಾವಾಗ ವರ್ಷ ವರ್ಷ ಮಾಡಬೇಕಾದ ಅಗತ್ಯವಿಲ್ಲ. ಅದಕ್ಕೆ ಬೇಕಾಗಿ ಒಂದು ID ಕಾರ್ಡನ್ನು ತರ್ತಾ ಇದ್ದಾರೆ ಮೋದಿಜಿಯವರು. ದೇಶದ 5 ಕೋಟಿ ರೈತರಿಗೆ ಈ ಕಾರ್ಡನ್ನು ಒದಗಿಸಲಾಗುತ್ತದೆ. ಅದು ನೋಡಲಿಕ್ಕೆ ನಮ್ಮ ATM card ಥರನೇ ಇರುತ್ತದೆ. ಅದರಲ್ಲಿ ಫೋಟೋ ಕೂಡ ಇದೆ, ಮತ್ತೊಂದು ಚಿಪ್ಪು ಕೂಡ ಇರುತ್ತದೆ. ಅದನ್ನು ನೀವು ಕೇಂದ್ರ ಸರ್ಕಾರದ ಯಾವುದೇ ಸ್ಕೀಮ್ ಬರುವಾಗಲೂ ಅದರ ಸದುಪಯೋಗವನ್ನು ಪಡೆಯಲು ಅದನ್ನು ಉಪಯೋಗಿಸಿದರೆ ಸಾಕು. ಅದನ್ನು ಸ್ಕ್ಯಾನ್ ಮಾಡುವಾಗ ನಿಮ್ಮ ಸಂಪೂರ್ಣ ವಿವರ ಅದರಲ್ಲಿ ಬರುತ್ತದೆ. ಕೇಂದ್ರ ಸರ್ಕಾರವು ಕೃಷಿ ವಲಯವನ್ನು ಡಿಜಿಟಲೀಕರಣಗೊಳಿಸಲಿಕ್ಕೋಸ್ಕರ ತುಂಬ ವರ್ಷದಿಂದ ಪ್ರಯತ್ನ ಪಡುತ್ತಾನೇ ಇದೆ. ಇದೊಂದು ಹೊಸ ಒಂದು ಅಂದರೆ ಡಿಜಿಟಲೀಕರಣ ಮಾಡುವ ಒಂದು ಹೆಜ್ಜೆಯಾಗಿರಬೇಕು. ಈಗ ಇದು ಆದಷ್ಟು ಬೇಗ ಅಂದರೆ ಅಕ್ಟೋಬರ್ ಮೊದಲನೇ ವಾರದಲ್ಲೇ ಇದನ್ನು ಜಾರಿಗೆ ತರುವ ಸಾಧ್ಯತೆಯಲ್ಲಿ ಕೃಷಿ ಇಲಾಖೆ ಇದೆ ಅಂತೆ. ಅದಕ್ಕೆ ಇನ್ನು 18ನೇ ಕಂತಿನ ಹಣ ಬರುವುದಕ್ಕಿಂತ ಮೊದಲು ಇದನ್ನೆಲ್ಲ ರೆಡಿ ಮಾಡುವ ಆತುರದಲ್ಲಿ ಕೃಷಿ ಇಲಾಖೆ ಇದೆ. ಈ ವಿಡಿಯೋದಲ್ಲಿ ನಾನು ಆದಷ್ಟು ವಿವರವನ್ನು ಕೊಟ್ಟಿದ್ದೇನೆ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಕೂಡ ಮಾಡಿ friends. Thank you, bye, see you.